ಪ್ರಗತಿಪರ ರೈತ ಡಾಕ್ಟರ್ ಆರ್ ಎ ದಯಾನಂದಮೂರ್ತಿ ತೋಟದಲ್ಲಿ ನಾಗರ ಹಾವೊಂದು ಕಾಣಿಸಿಕೊಂಡಿರುವುದು. ನಮ್ಮ ಸಾಕಿದ ನಾಯಿ ರೋಮಿ ಅದನ್ನು ಅಟ್ಯಾಕ್ ಮಾಡಿರುವುದು. ಬಿಡ, ಹೋಗಲಿ ಬಿಡಪ್ಪ, ಜೈಲಿನ ಅಂತ ಹೋಗಲಿ ಬಿಡ, ಬದುಕೊಂಡು ಅದನ್ನ ಯಾಕೆ ಹೊಡಿತೀಯ? ಕಚ್ಬೇಡ ಬಿಡ, ಹೋಗಲಿ ಸಾಕು, ರೇಗ್ಸಿರೋದು ಸಾಕು ಬಿಡ, ಹೋಗ್ಲಿ ಬಿಡ. ಅದೇನು ಮಾಡೋದು, ಇಲಿ ಪಲಿ ಹಿಡ್ಕೊಂಡು ಜೀವನ ಮಾಡೋದು ತಿನ್ಕೊಂಡು. ಸೌಂಡ್ ಹಂಗೈತೆ ಗುಸ್ ಗುಸ್ ಅಂತ. ಹತ್ರಕ್ಕೆ ಬರ್ಬಿಡಲ್ಲಿ ಕುಕ್ಕುತ್ತೆ ಬಿಡ, ಹೋಗ್ ಹೋಗೋದು ಬಿಡತ್ಲಾಗ, ಹೋಗಲ್ ಬಿಡ ಬಿಡ, ಹೋಯ್ತು ಬಿಡಿ, ಗಳ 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 ಹೋಯ್ತು ಕಣ, ಗಳ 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 ಬಿಡ, ಹೋಯ್ತು ಬಾರ, ಇಲ್ಲ ಬರಲಿ ತಮ್ಮ, ಬಾ ಬಾ ಬಾ, ಹೋಯ್ತು ಕಣ ಬಾರ, ಹೋಯ್ತು ಬಾ, ವೆರಿ ಗುಡ್, ಬಾ, ಹೋಯ್ತು ಬಾ, ಅನ್ನೇನು ಮಾಡಬಲ್ ಬಾ. ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಆರ್ಯ ದಯಾನಂದ ಮೂರ್ತಿ, ಪ್ರಗತಿಪರ ರೈತ, ದೇವರಮರಿಕುಂಟೆ. ನಿನ್ನೆ ನಾನು ನನ್ನ ತೋಟದಲ್ಲಿ ಕೆಲಸ ಮಾಡ್ತಾಯಿದ್ದೆ. ಕೆಲಸ ಮಾಡಿ ಮಧ್ಯಾಹ್ನ ಒಂದೂವರೆ ಆಯಿತು. ಒಂದೂವರೆ ಸಂದರ್ಭದಲ್ಲಿ ನನಗೆ ಸ್ವಲ್ಪ ಭಾಳ ಟಯರ್ಡ್ ಆಯಿತು ಅಂತೇಳ್ಬಿಟ್ಟು ನಾನು ಒಂದು ಮಾವಿನ ಮರದ ಕೆಳಗಡೆ ಮಲ್ಕೊಂಬಿಟ್ಟೆ. ನನ್ನ ಜೊತೆ ಯಾವಾಗಲೂ ನಾನು ಒಂದು ಸ್ವಲ್ಪ ಸಾಕು ಪ್ರಾಣಿಗಳ ಪ್ರಿಯ ನಾನು. ನನ್ನಲ್ಲಿ ಯಾವಾಗಲೂ ಸುಮಾರು ಸುತ್ತ ನಾಯಿಗಳು ಸಾಕಷ್ಟು ನಮ್ಮ ತೋಟದಲ್ಲಿ ಇರ್ತವೆ. ನಾನು ಮಲಗಿದಾಗ ನನ್ನ ತಲೆದಿಂಬಲ್ಲಿ ಒಂದು ನಮ್ಮ ಒಂದು ನಾಯಿ ಯಾವಾಗಲೂ ಮಲಗಿರುತ್ತೆ. ಅದು ಮಲಗಿರೋ ನಾವಿಬ್ಬರು ಮಲಗಿರೋ ಸಂದರ್ಭದಲ್ಲಿ ಒಂದು ಹಾವು ಬಂದುಬಿಟ್ಟಿದೆ ನನ್ನ ಕಡೆ. ಹತ್ತಿರ ಬಂದುಬಿಟ್ಟು ನಾಯಿ ದಿಡುಕನೆ ಎದ್ದುಬಿಟ್ಟು ಸಿಕ್ಕಾಪಟ್ಟೆ ಬೊಗಳ್ತೈತೆ. ನಾನು ಯಾಕೆ ಈ ಥರ ಬೊಗಳ್ತಾ ಇದೆಯಲ್ಲ ಅಂತೇಳಿ ನಾನೇ ಮಾಡೋದು, ನಾಯಿ ಗದರಿದೆ. ನಾನು ಗದ್ರ ಸುಮ್ಕಿರೋ, ಯಾಕೆ ಡಿಸ್ಟರ್ಬ್ ಮಾಡ್ತೀಯ, ಒಳ್ಳೆ ನಿದ್ದೆ ಆಯ್ತಿತ್ತು ಅಂತೇಳಿ ಮತ್ತೆ ಹಿಂಗೆ ತಿರ್ಗಾ ಬೊಗಳ್ತು. ಯಾಕೆ ಬೊಗಳುತ್ತೆ ಅಂತ ತಿರುಗಿ ನಾನು ಆ ಕಡೆ ನೋಡ್ತೀನಿ, ಒಂದು ದೊಡ್ಡದೊಂದು ನಾಗರ ಹಾವು ಎಡೆ ಎತ್ತಿ ಸುಮಾರು ಎರಡೂವರೆ ಅಡಿ ಹೈಟ್ ನಿಂತುಬಿಟ್ಟಿದೆ. ಅದನ್ನು ನೋಡಿ ನನಗೆ ಗಾಬರಿ ಆಯಿತು, ಬೆಚ್ಚ ಬಿದ್ದುಬಿಟ್ಟೆ. ಅಬ್ಬಾ ಎಂಥ ಕೆಲಸ ಮಾಡಿದೆ ಅಂತೇಳ್ಬಿಟ್ಟು ನಮ್ಮ ನಾಯಿಗೆ ಒಂದು ಖುಷಿಪಟ್ಟೆ. ಆನ ತಕ್ಷಣಕ್ಕೇ ಅದನ್ನು ಬೊಗಳಕ್ಕೋಗಿ ಬಾಲ ಹಿಡಿಯೋಕೆ ಹೋಯ್ತು. ನಾನು ನಾಯಿನ ಗದ್ರೆ ಅದೇನು ಮಾಡಬೇಡ, ಅದು ಒಳ್ಳೆ ಪ್ರಾಣಿ ಇದೆ, ನನ್ನನ್ನು ಅದು ಏನು ಮಾಡೋದಿಲ್ಲ, ಸುಮ್ಕಿದ್ಬಿಡು, ತೀರಾ ಬಂದುಬಿಟ್ಟಿದೆ, ಅದು ಹೊರಟು ಪಾಡಿಗೆ ಅದು ಹೋಗಲಿ ಅಂತೇಳ್ಬಿಟ್ಟು ಆ ನಾಯಿಯಿಂದಲೂ ಕೂಡ ಅದನ್ನು ನಾನು ರಕ್ಷಣೆ ಮಾಡಿದೆ. ಅದನ್ನು ರಕ್ಷಣೆ ಮಾಡಿ ಕೊನೆಗೆ ನಾಯಿಯನ್ನು ಅವಾಯ್ಡ್ ಮಾಡಿದ್ಮೇಲೆ ಅದು ನಿಧಾನವಾಗಿ ಆ ಒಂದು ಬೇಲಿ ಕೆಳಗೆ ಹೋಯಿತು. ಬಟ್ ಇವತ್ತು ನಾನು ಒಂದು ಸಾಕಿದ ನಾಯಿ ಅದಕ್ಕೊಂದಿಟ್ಟು ಅನ್ನ ಹಾಕಿದ್ದಕ್ಕೆ ನನ್ನ ಅದರ ನನ್ನ ಋಣವನ್ನು ಆ ನಾಯಿ ಸುತ್ತಿ ತೀರಿಸ್ತು. ಬಟ್ ಇದ್ರದ್ದು ಅರ್ಥ ಏನಪ್ಪ ಅಂತಂದರೆ, ಈ ಸಾಕು ಪ್ರಾಣಿಗಳಿಗೆ ನೋಡಿ ಅನ್ನದ ಋಣ ಯಾವ ರೀತಿ ಸಾಕ್ತದವೆ. ಹಾಗಾಗಿ ನನ್ನನ್ನು ಇವತ್ತು ಜೀವವನ್ನು ರಕ್ಷಣೆ ಮಾಡಿರ್ತಕ್ಕಂಥ ಆ ನನ್ನ ರೋಮಿಯನ್ನ ನಾಯಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
Nandini, Bharat news T V, Mysore.